Hi friends, welcome back to another vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಹತ್ರ ಬೆಲ್ ಐಕಾನ್ ಇದೆ. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನಾಲ್ಕು ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾವು ಹೊರಟಿರುವಂಥದ್ದು ಸುಮಾರು 750 ವರ್ಷಗಳ ಇತಿಹಾಸವಿರ್ತಕ್ಕಂತಹ ಸೋಮನಾಥಪುರದಲ್ಲಿರುವ ಕೇಶವ ದೇವಸ್ಥಾನಕ್ಕೆ. ಸೊ ಕೇಶವ ದೇವಸ್ಥಾನ ನಮ್ಮ ಡಿಸ್ಟಿಕಲ್ಲಿದೆ ಅನ್ನೋ ಯಾವ ಐಡಿಯಾನೂ ಸಹ ನನಗಿರಲಿಲ್ಲ. ಫಸ್ಟ್ ಟೈಮು ನಾವು ಕೇಶವ ದೇವಸ್ಥಾನಕ್ಕೆ ಹೋಗ್ತಿರೋವಂಥದ್ದು. ಸೊ ಯಾವ ರೀತಿ ಇದೆ, ಆ ಸ್ಥಳದ ವಿವರಣೆ ಏನು, ಇತಿಹಾಸ ಏನು, ಸೊ ಪ್ರತಿಯೊಂದನ್ನು ಹೇಳ್ತೀನಿ ಬನ್ನಿ. ನರಸೀಪುರಕ್ಕೆ ಹೋಗ್ತಾನೆ ನರಸೀಪುರದ ಬಸ್ ಸ್ಟಾಪ್ ಆಪೋಸಿಟಲ್ಲಿ ಇರ್ತಕ್ಕಂಥದ್ದು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಆ ದೇವಸ್ಥಾನದ ವಿವರಣೆ, ಸಂಪೂರ್ಣ ವಿವರಣೆಯನ್ನು ನನ್ನ ಒಂದು ವ್ಲಾಗ್ಗಳಲ್ಲಿ ನೋಡ್ಬೋದು. ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡಿ. ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ ಮಧ್ಯದಲ್ಲಿ, ನದಿ ಮಧ್ಯದಲ್ಲೂ ಸಹ ದೇವಸ್ಥಾನ ಇದೆ. ಅದನ್ನು ನಾವು ತೆಪ್ಪದಲ್ಲಿ ಹೋಗುವಂಥದ್ದು. ಮತ್ತು ಇನ್ನೊಂದೇನು ಅಂದರೆ, ಪಲ್ಲಿಗಳ ದೋಷ ಏನೇ ಇದ್ರೂ ಸಹ ಇಲ್ಲಿ ಬಂದು ಪಲ್ಲಿನ ಮುಟ್ಟೋದ್ರಿಂದ ಆ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ನರಸೀಪುರಕ್ಕೆ ಬಂದರೆ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ, ಹಾಗೆ ಮುಂದೆ ಬರ್ತಾ ನಮಗೆ ಸೋಮನಾಥಪುರ ದೇವಸ್ಥಾನ ಎರಡೂ ಸಹ ವಿಸಿಟ್ ಮಾಡ್ಬೋದು. ತುಂಬಾ ಒಂದು ಹಳೆ ಕಾಲದ ಒಂದು ದೇವಸ್ಥಾನಗಳು, ತುಂಬಾ ಪ್ರಸಿದ್ಧಿ ಆಗಿರ್ತಕ್ಕಂತಹ ದೇವಸ್ಥಾನಗಳು. ಸುಮಾರು ದೂರದಿಂದನೂ ಸಹ ಈ ದೇವಸ್ಥಾನಗಳಿಗೆ ವಿಸಿಟನ್ನು ಕೊಡ್ತಾರೆ. ಸೊ ನಾವು ಹತ್ರನೇ ಇರ್ತೀವಿ, ಎಷ್ಟೋ ಪ್ಲೇಸ್ಗಳು ನಮ್ಗೆ ಗೊತ್ತೇ ಇರೋದಿಲ್ಲ. ಸೊ ನಾವಿವಾಗ ಹೋಗ್ತಿರೋವಂಥದ್ದು ಇದು ಮೈಸೂರು ರೋಡು. ಇವಾಗ ಈ ಕಡೆ ಹೋಗ್ತಿರೋವಂಥದ್ದು ಸೋಸ್ಲೆ, ಪುರಿಗಾಲಿ, ದೊಡ್ಡ ಬಾಗಿಲು, ಚಿಕ್ಕೆ ಬಾಗಿಲು ಆ ರೂಟಲ್ಲಿ ಇದು ಹೋಗುತ್ತೆ. ಸೊ ಇದು ಬಲಗಡೆ ಹೋದರೆ ದೊಡ್ಡ ಬಾಗಿಲು ಮತ್ತು ಆ ರೂಟ್ ಹೋಗುತ್ತೆ. ಈ ಕಡೆ ನಾವು ಹೋಗ್ತಾ ಇರೋವಂಥದ್ದು ಸೋಮನಾಥಪುರ. ಸೋಮನಾಥಪುರ ಒಳಗಡೆ ಹೋಗ್ತಿದ್ದಂಗೆ ತುಂಬಾ ಚೆನ್ನಾಗಿದೆ. ತುಂಬ ಹಳೆ ಕಾಲದ ದೇವಸ್ಥಾನಗಳನ್ನು ನೋಡ್ಬೋದು ನಾವು. ಹಾಗೆ ಕಟ್ಟೆಗಳು ಸಹ ಇದೆ. ತುಂಬ ಚೆನ್ನಾಗಿ ನೀರು ಹರಿತಿರೋವಂಥ ಆ ನಾಲೆಗಳು ತುಂಬಾ ಇದೆ. ಮತ್ತು ಇವಾಗಂತೂ ಎಸ್ಪೆಷಲಿ ಗದ್ದೆಗಳನ್ನ ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ವಾತಾವರಣ ಸಖತ್ತಾಗಿ ಕಾಣಿಸುತ್ತೆ. Wow.
ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನಲ್ಲಿರ್ತಕ್ಕಂಥದ್ದು ಇದು ಸೋಮನಾಥಪುರ. ಹಾಗೆ ಮೈಸೂರಿಂದ ಒಂದು 36-40 ಕಿಲೋಮೀಟರ್ಸ್ ಆಗುತ್ತೆ. ಹಾಗೆ ಬನ್ನೂರಿಂದ ಬರೋರಿಗೆ ಒಂದು 8 ಕಿಲೋಮೀಟರ್ಸ್ ಆಗುತ್ತೆ. ಸೊ ನಮಗೆ 45 ಕಿಲೋಮೀಟರ್ಸ್ ಆಗಿತ್ತು. ಟೂ ವೀಲರಲ್ಲೂ ಸಹ ಬರ್ಬೋದು, ಹಾಗೆ ಫೋರ್ ವೀಲರಲ್ಲೂ ಸಹ ಬರ್ಬೋದು. ತುಂಬ ಚೆನ್ನಾಗಿದೆ ರೋಡ್ಗಳೆಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಮತ್ತೇನು ಅಂದರೆ ಇಲ್ಲಿಗೆ ಎಂಟ್ರೆನ್ಸ್ ಫೀಸು ಅಂದರೆ ಒಳಗಡೆ ಹೋಗೋದಕ್ಕೆ 20 ರುಪೀಸು. ಫಾರಿನರ್ಸ್ ಆದರೆ 120ನೋ 200 ಇದೆ. ಬಟ್ ನಮ್ಮ ಸ್ಟೇಟ್ ಅವ್ರಿಗೆ 20 ರುಪೀಸ್ ಇದೆ. ಬಟ್ ಇನ್ನೊಂದೇನು ಅಂದರೆ ಗೂಗಲ್ ಪೇ ಅಥವಾ ಫೋನ್ಪೇನಲ್ಲಿ ನೀವು ಸ್ಕ್ಯಾನ್ ಮಾಡಿ ಅಮೌಂಟನ್ನು ಪೇ ಮಾಡಬೇಕು. ಸೊ ಅದೊಂದೇ ರಿಸ್ಕಿ ಅನಿಸುತ್ತೆ, ಯಾಕೆಂದರೆ ಎಲ್ಲರ ಹತ್ರನೂ ಇರೋದಿಲ್ಲ. ಸೊ ಅದೊಂದು ಪ್ರಾಬ್ಲಮ್ ಅಷ್ಟೇ. ತುಂಬ ಜನ ಬಂದಾಗ ಅಲ್ಲಿ ಸ್ಕ್ಯಾನ್ ಮಾಡೋಕ್ಕಾಗಲ್ಲ. ಅದೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಸೊ ಆರಾಮಾಗಿ 20 ರುಪೀಸ್ ಅಷ್ಟೇನೆ. ಸೊ ಹೋಗ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಗಾರ್ಡನ್ ಅಂತೂ ಸೂಪರಾಗೈತೆ. ಎಷ್ಟು ಥರದ ಹೂಗಳನ್ನ ನೋಡ್ಬೋದು ಅಂದರೆ ಆ ದಾಸವಾಳದಲ್ಲೇ ತುಂಬ ವೆರೈಟೀಸ್ ಆಫ್ ಫ್ಲವರ್ಸ್ ಇದೆ. ಮತ್ತು ಇನ್ನೊಂದೇನು ಅಂದರೆ ಬೆಳಿಗ್ಗೆ 9:30ಯಿಂದ 5:30 ಲಾಸ್ಟು, ಅಷ್ಟರೊಳಗಡೆ ಬರಬೇಕು. ನಾವು 5 ಗಂಟೆಗೆ ಹೋಗಿದ್ದು.
30 ಒಳಗಡೆ ಬರಬೇಕು, ಇಲ್ಲಾಂದರೆ ಕ್ಲೋಸ್ ಆಗ್ತಾ ಇದೆ. ಆಲ್ರೆಡಿ ಟೈಮ್ ಆಗೋಗಿದೆ. What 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 100 ರೂಪಾಯಿ ಕೊಟ್ಟು. Time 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 time.
ಹಾಗೆ ಮುಂದೆ ದೇವಸ್ಥಾನಕ್ಕೆ ಹೋಗ್ತಾನೆ ನಾವು ದೀಪಸ್ತಂಭ ನೋಡ್ಬೋದು. ಅಂದರೆ ಈಗ ಗರುಡ ಗಂಬ ಅಂತಿರ್ತಾರಲ್ವ, ಸೊ ಆ ಥರ ಅಲ್ಲಿಲ್ಲ. ಅಂದರೆ ಅದು ದೀಪಸ್ತಂಭ ಇದೆ. ಅಂದರೆ ದೇವಸ್ಥಾನದ ಸ್ಟ್ರೈಟ್ ಸಿಗುತ್ತೆ ಅದು ಗರುಡ ಗಂಬ. ದೇವಸ್ಥಾನದ ಪಕ್ಕ ಇರುವಂಥದ್ದು ದೀಪಸ್ತಂಭ ತುಂಬ ಎತ್ತರವಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಇದು ಸುಮಾರು 750 ವರ್ಷಗಳ ಇತಿಹಾಸ ಇರ್ತಕ್ಕಂತಹ ದೇವಸ್ಥಾನ. ಮತ್ತು ಇಲ್ಲಿ ನಾವು ಹಳಗನ್ನಡದ ಶಿಲಾಶಾಸನಗಳನ್ನು ಸಹ ನೋಡ್ಬೋದು. ಆ ಒಳಗಡೆ ಹೋಗ್ತಾನೆ ಎಷ್ಟು ತಣ್ಣಗಾಗುತ್ತೆ ಅಂದರೆ ಎಲ್ಲೋ ಯಾವುದೋ AC ರೂಮ್ಗೆ ಹೋಗಿದ್ದೀವೇನೋ ಅನ್ನೋಷ್ಟು ತಣ್ಣಗಾಗುತ್ತೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಸ್ಥಳದ ಬಗ್ಗೆ ಹೇಳಬೇಕು ಅಂದರೆ 1268 ವರ್ಷ ಹಿಂದೆ ಅಂದರೆ ಹೊಯ್ಸಳ ರಾಜ ಮೂರನೇ ನರಸಿಂಹನ ಆಸ್ಥಾನದಲ್ಲಿ ಕಂದಾಯ ಮಂತ್ರಿಯಾಗಿದ್ದಂತಹ ಅವರ ದಂಡನಾಯಕನಾದ ಸೋಮನಾಥ ಎಂಬುವರು ಕಟ್ಟಿಸಿರೋದ್ರಿಂದ ಆ ಊರಿಗೆ ಸೋಮನಾಥಪುರ ಅನ್ನೋ ಹೆಸರೇ ಬಂದಿದೆ. ಇಲ್ಲಿ 3 ಗರ್ಭಗುಡಿಗಳಿದೆ. ಮತ್ತು ಇದು ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದ ಈ ಸಂಪೂರ್ಣವಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿರೋವಂಥದ್ದು. ಸೊ ನಾವು ಪ್ರತಿಯೊಂದು ಆ ಕಡೆ ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್ ಆಗ್ತಾನೇ ಜಯ ಮತ್ತು ವಿಜಯ ದ್ವಾರಪಾಲಕರನ್ನು ಸಹ ನೋಡ್ಬೋದು. ಸೊ ಮೇಲ್ಗಡೆನೂ ಅಷ್ಟೇ ಶಿಲಾಕೃತಿಗಳು, ಆ ಸೀಲಿಂಗ್ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ.
ಇಲ್ಲಿ ವಿಗ್ರಹಗಳ ಶೈಲಿನ ನಾವು ಗಮನಿಸೋದಾದರೆ ಇದು ನಾಗರ ಮತ್ತು ದ್ರಾವಿಡ ಶೈಲಿ ಎರಡು ಶೈಲಿಯನ್ನು ಮಿಕ್ಸನ್ನು ಇದು ಹೊಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಾವು ವಿಷ್ಣುವಿನ 9ನೇ ಅವತಾರಗಳನ್ನು ನಾವು ನೋಡ್ಬೋದು. ಮತ್ತು ಇನ್ನೊಂದೇನು ಅಂದರೆ ಈ ದೇವಸ್ಥಾನ ಸಂಪೂರ್ಣವಾಗಿ ಇಂಟರ್ಲಾಕ್ ಸಿಸ್ಟಮಲ್ಲಿ, ಅಂದರೆ ಇಂಟರ್ಲಾಕ್ ಅಂದರೆ ಎಲ್ಲವುದನ್ನು ಸಹ ತೆಗೆದು ಜೋಡಿಸೋ ಮಟ್ಟಿಗೆ ಅದು ಇಂಟರ್ಲಾಕ್ ಸಿಸ್ಟಮನ್ನು ಹೊಂದಿದೆ ಅಂತ ಹೇಳಿದ್ರು. ತುಂಬ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬಳಪಗಳ ಸಣ್ಣ ಸಣ್ಣ ಬಳಪಗಳನ್ನು ಬಳಸಿ ಅಷ್ಟು ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವಂಥದ್ದು. ಇಷ್ಟು ಶಿಲಾಕೃತಿಗಳು ಅಥವಾ ಇಷ್ಟು ಅದ್ಭುತವಾಗಿರುವಂತಹ ದೇವಸ್ಥಾನ ಇದ್ದರೂ ಇಲ್ಲಿನ ಶಿಲೆಗಳಿಗೆ ಯಾವುದೇ ರೀತಿಯಾದಂತಹ ಪೂಜೆ ಇಲ್ಲ. ಸೊ ಏನಕ್ಕೆ ಅಂದರೆ ಇಲ್ಲಿ 1311ರಲ್ಲಿ ಏನು ಅಲಾವುದ್ದೀನ್ ಖಿಲ್ಜಿಯ ಒಂದು ದಂಡನಾಯಕನಾದಂಥ ಮಲ್ಲಿಕ್ ಆಫರು ಈ ಒಂದು ಸೋಮನಾಥಪುರದ ಮೇಲೆ ದಂಡೆತ್ತು ಬಂದು ಇಲ್ಲಿನ ಶಿಲಾಕೃತಿಗಳನ್ನೆಲ್ಲ ಹಾಳು ಮಾಡಿ ಇಲ್ಲಿರ್ತಕ್ಕಂತಹ ಏನು ಸಂಪತ್ತನ್ನು ದೋಚಿ ಹೋಗಿರ್ತಾನೆ. ಅದೇ ರೀತಿ 1326ರಲ್ಲಿ ಮಹಮ್ಮದ್ ಬಿನ್ ತುಘಲಕ್ಕು ಸಹ ಅಷ್ಟೇನೆ ಈ ಒಂದು ಸೋಮನಾಥಪುರದ ಮೇಲೆ ದಾಳಿ ಮಾಡಿ ಇಲ್ಲಿನ ಶಿಲಾಕೃತಿಗಳನ್ನೆಲ್ಲ ಹಾಳು ಮಾಡಿ ಇಲ್ಲಿನ ಸಂಪತ್ತನ್ನು ಸಹ ದೋಚಿರೋದ್ರಿಂದ ಇಲ್ಲಿ ದೇವರಿದೆ, ಆದರೆ ಪೂಜೆ ಇಲ್ಲ. ಇಲ್ಲಿ 3 ಗರ್ಭಗುಡಿಗಳಿದ್ದು ಒಂದೊಂದು ಅಂದರೆ ಕೇಶವ, ಜನಾರ್ದನ, ಕೃಷ್ಣ ಮೂರು ದೇವರುಗಳ ಒಂದು ವಿಗ್ರಹಗಳನ್ನು ನಾವು ನೋಡ್ಬೋದು. ಮತ್ತು ಇನ್ನೊಂದು ಅಂದರೆ ಬೇಲೂರಿನಲ್ಲಿ ಚೆನ್ನಕೇಶವ ದೇವಸ್ಥಾನ ಇದೆ, ಸೋಮನಾಥಪುರದಲ್ಲಿರ್ತಕ್ಕಂಥದ್ದು ಕೇಶವ ದೇವಸ್ಥಾನ. ಸುಮಾರು ಒಂದು 18 ಕಂಬಗಳಿದೆ.
ನೋಡಿ, ಕೂರ್ಬೇಡಿ, ಫೋಟೋ ತಗೊಂಡು ಆದಷ್ಟು ಬೇಗ ನೋಡ್ಕೊಂಡು ಹೊರಗೆ ಬನ್ನಿ.
ಹರಿಕತೆ ಕೇಳ್ತಾವ್ರಲ್ಲಿ.
ಅವ್ರು ಯಾರೋ ಗೈಡ್.
ಹ್ಞೂ ಕಮ್ಮ, ಇನ್ನೊಂದ್ಸಲಿ ಬರೋಣ ಬಾ, ಇಲ್ಲೇ ಐತಲ್ಲ ಹತ್ರಕ್ಕೆ.
ಅಲ್ಲಿ ಸಿಗ್ನೇಚರ್ ಮಾಡಿದ್ರಲ್ಲ ಮೂರ್ತಿ ಕೆಳಗಲ್ಲಿ.
ಅವ್ರು ಕ್ಲೋಸಿಂಗ್ ಟೈಮಲ್ಲಿ ಬಂದು ಕುಂತ್ಕೊಳಕ್ಕೂ ಬಿಡಲ್ಲ, ನಿಂತ್ಕೊಳಕ್ಕೂ ಬಿಡಲ್ಲ. ಅರ್ಜೆಂಟ್ ಇಲ್ಲ ಅವಳ ಫೋನು. ನೀ ನನ್ನ ಸುತ್ತು.
ಹಾಗೆ ನೀವು ದೇವಸ್ಥಾನದ ಬಗ್ಗೆ ಸಂಪೂರ್ಣ ವಿವರಗಳನ್ನು ನೀವು ಅಲ್ಲಲ್ಲೇ ಬೋರ್ಡ್ಗಳನ್ನು ಹಾಕಿದ್ದಾರೆ. ಸೊ ಅದ್ರ ಮುಖಾಂತರ ತಿಳ್ಕೊಬೋದು. ಮೇಯ್ನ್ ಅಂದರೆ ತುಂಬ ಜನ ಹೋದಾಗ ಆದಷ್ಟು ಗೈಡ್ಗಳನ್ನು ಅಲ್ಲಿ ಉಪಯೋಗಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಅದರ ಒಂದು ಸ್ಥಳ ವಿವರಣೆಯನ್ನು ಸಂಪೂರ್ಣವಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ನಾನು ಆವಾಗಲೇ ಹೇಳಿದಾಗೆ ಇಂಡಿಯನ್ಸ್ಗೆ 20 ರುಪೀಸು, ಫಾರಿನರ್ಸ್ಗಾದರೆ 250 ರುಪೀಸು. ಸ್ಕ್ಯಾನ್ ಆ್ಯಂಡ್ ಪೇ ಅಂತ ಬರುತ್ತೆ. ದೇವಸ್ಥಾನ ಅಂತೂ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಆಚೆ ಬರ್ತಾ ಇಲ್ಲಿ ಆ್ಯಂಟಿಕ್ ಒಂದು ದೇವರ ಒಂದು ವಿಗ್ರಹಗಳಿದೆ. 200 ರುಪೀಸ್ ಏನೋ. ತುಂಬ ಕ್ಯೂಟಾಗಿದೆ, ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ಇವನ್ನೆಲ್ಲ ನೀವು ನೋಡ್ತಿರೋವಂಥದ್ದು ಕಲ್ಲಲ್ಲಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಬುದ್ಧ ಆಗಿರ್ಬೋದು, ಬಸವ ಆಗಿರ್ಬೋದು, ಆನೆಗಳಾಗಿರ್ಬೋದು, ಮತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಒಂದು ಆ ಕಲ್ಲಿನ ಒಂದು ರಥ ಆಗಿರ್ಬೋದು, ದೀಪ ಕಂಬಗಳಾಗಿರ್ಬೋದು. ಸೊ ಪ್ರತಿಯೊಂದು ಸಹ ಅದ್ಭುತವಾಗಿದೆ. ಹಾಗೆ ಇಲ್ಲಿ ಸ್ಟಾಲ್ಸ್ಗಳು ತುಂಬಾ ಇದೆ. ಮತ್ತು ಇನ್ನೊಂದು Indian classical and tribal arts, ಇದು ಸಹ ಅಷ್ಟೇನೆ. ಆ್ಯಂಟಿಕ್ ಪೀಸ್ಗಳಂತೂ ತುಂಬಾ ಇದ್ದಾವೆ. ಅದರಲ್ಲೂ ತುಂಬ ಕಾಸ್ಟ್ಲಿ ಮತ್ತು ತುಂಬ ವೆರೈಟೀಸಲ್ಲಿ ನಿಮಗೆ ಆ್ಯಂಟಿಕ್ ಪೀಸ್ಗಳು ಸಿಗುತ್ತೆ. ಹಾಗೆ ಇದು ಬೊಟಿಕ್ ಅಂತ ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಸೊ ಬಟ್ ಏನು ಪರ್ಚೇಸ್ ಮಾಡೋಕ್ಕಾಗಲಿಲ್ಲ, because ನನಗೆ ಹಿಂಗೆಲ್ಲ ಇರುತ್ತೆ ಅನ್ನೋ ಐಡಿಯಾ ಇರಲಿಲ್ಲ. ಸೊ ನಿಮಗೆ ತುಂಬ ವೆರೈಟೀಸಲ್ಲಿ ಬ್ಯಾಗ್ಸ್ ಆಗಿರ್ಬೋದು, ಟಾಪ್ಸ್ಗಳಾಗಿರ್ಬೋದು, ಸ್ಕರ್ಟ್ಸ್ಗಳಾಗಿರ್ಬೋದು, ಮಿಡೀಸ್ ಆಗಿರ್ಬೋದು, ತುಂಬಾ ಅವೈಲಬಲ್ ಇದೆ. ಸೊ ಒಂದು ಸಲ ವಿಸಿಟ್ ಮಾಡಿ ನೋಡಿ, ನಿಮಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ತುಂಬಾ ಚೆನ್ನಾಗಿತ್ತು ಸೋಮನಾಥಪುರ. ಫಸ್ಟ್ ಟೈಮ್ ನಾವು ವಿಸಿಟ್ ಮಾಡಿದಂಥದ್ದು. ನಿಜವಾಗ್ಲೂ ನಮಗೆ ಈ ಡಿಸ್ಟಿಕ್ಕಲ್ಲಿ ಇದೆ ಅನ್ನೋ ಐಡಿಯಾ ಇರಲಿಲ್ಲ. ನನ್ನ ಪ್ರಕಾರ ಬೇಲೂರು, ಹಳೇಬೀಡು, ಸೋಮನಾಥಪುರ ಆ ಥರ ನನ್ನ ಮೈಂಡಲ್ಲಿ ಸೆಟಲ್ ಇದ್ದಿದ್ದು. ಬಟ್ ನಿಯರ್ ಇದೆ ಅಂತ ಹೇಳಿ ತುಂಬಾ ಖುಷಿ ಆಯಿತು. ಬಟ್ ಏನು ಅಂದರೆ ನಾವು ಬೇಗನೆ ಹೋಗಬೇಕಿತ್ತು, ಆಲ್ರೆಡಿ ಟೈಮ್ ಆಗೋಗಿತ್ತು. ಸೊ ನಾವು 5ಗೆ ಹೋಗಿದ್ದಲ್ಲಿ, ಸೊ ಹಾಫ್ ಆನ್ ಅವರ್ ಅಷ್ಟೇ ಟೈಮ್ ಇದ್ದಿದ್ದಂಥದ್ದು. ಬಟ್ ಇರೋದ್ರಲ್ಲಿ ನೋಡಿಕೊಂಡು ಬಂದು ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಹಾಗೆ ಸ್ಥಳ, ಹಾಗೆ ಅಲ್ಲಿನ ವಿಗ್ರಹಗಳಂತೂ ತುಂಬ ಚೆನ್ನಾಗಿ ಕೆತ್ತನೆ ಇದ್ದರು, ಅದಕ್ಕೆ ಒಂದು ರೂಪ ಇರಲಿಲ್ಲ. ಒಂದು ಕಡೆ ಮೂಗು ಹೊರಟೋಗಿದ್ರೆ ಒಂದೊಂದು ಕಡೆ ಕೈ ಇದಾಗಿರೋದು, ಒಂದೊಂದು ಕಡೆ ಕಾಲುಗಳು. ಸೊ ಸಂಪೂರ್ಣವಾಗಿ ಅಷ್ಟು ಚೆನ್ನಾಗಿರೋ ಶಿಲೆ ಇದ್ರೂ ಸಹ ಅದಕ್ಕೆ ರೂಪ ಇಲ್ಲದೆ ರೀತಿ ಮಾಡಿದ್ದಾರೆ. ತುಂಬಾ ಬೇಜಾರಾಗುತ್ತೆ, ಅಷ್ಟು ಚೆನ್ನಾಗಿರೋ ಶಿಲಾಕೃತಿಗಳು ಅದಕ್ಕೊಂದು ರೂಪ ಇಲ್ವಲ್ಲ ಅನ್ನೋದು.
ಸೊ ಬಟ್ ಪ್ಲೇಸ್ ತುಂಬಾ ಚೆನ್ನಾಗಿದೆ. ಸೊ ಒಂದ್ಸಲ ಯಾವಾಗಾದರೂ ನರಸೀಪುರ ಆ ಕಡೆ ಬಂದಾಗ ಈ ಎರಡು ಪ್ಲೇಸ್ಗಳು ಅಷ್ಟೇ, ಗುಂಜ ನರಸಿಂಹಸ್ವಾಮಿ ಟೆಂಪಲ್ಲು ಅಷ್ಟೇ, ಹಾಗೆ ಸೋಮನಾಥಪುರ ಕೇಶವ ಟೆಂಪಲ್ಲು ಅಷ್ಟೇ. ಸೊ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ, ನಿಮಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದಂಥದ್ದು ಗರ್ಗೇಶ್ವರಿಲಿ. ಗರ್ಗೇಶ್ವರಿಲಿ ಈ ಪಾಯಿಂಟಲ್ಲಿ ಸಮೋಸ ಮಾಡ್ತಾರೆ. ಮತ್ತು ಇಲ್ಲಿ ಫೇಮಸ್ ಅಂದರೆ ಅರೀರ ಅಂತ ತುಂಬಾ ಫೇಮಸ್. ಒಂಥರ ಬಾದಾಮ್ ಹಾಲು ಥರನೇ ಇರುತ್ತೆ, ಅದಕ್ಕೆ ಏನೇನೋ ಹರ್ದಿ ಎಲ್ಲ ಹಾಕ್ಕೊಟ್ಟಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಸಮೋಸ ಅಂತೂ ಕ್ರಿಸ್ಪಿಯಾಗಿ ಸೂಪರಾಗಿತ್ತು. ಹಾಗೆ ಅರೀರನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಗರ್ಗೇಶ್ವರಿಗೆ ಏನಾದರೂ ಹೋದರೆ ಖಂಡಿತ ಇದನ್ನು ಮಿಸ್ ಮಾಡದೆ ಹರೀರನ ಕುಡ್ಕೊಂಬನ್ನಿ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟು ನರಸೀಪುರದಲ್ಲಿ ಜೋಶಿ ಹೋಟೆಲ್ ಇದೆ, ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಎಗ್ ರೈಸು ಮತ್ತು ಕಬಾಬ್ ಅಂತೂ ಸೂಪರಾಗಿದೆ. ಸೊ ತಾರಕ್ಗೆ ಕಬಾಬೇನೋ ತೊಗೊಂಬರೋದಕ್ಕೆ ಹೋಗಿದ್ರು ಅವರಪ್ಪ. ಸೊ ಹೀಗಿತ್ತು ನಮ್ಮ ಮಧ್ಯಾಹ್ನದ ಒಂದು ವ್ಲಾಗು, ಸೋಮೇಶ್ವರ ಟೆಂಪಲ್ಲು. ಸೊ ಸ್ಥಳ ವಿವರಣೆ, ಹಾಗೆ ಅದರ ಒಂದು ಇತಿಹಾಸ, ಅಲ್ಲಿಗೆ ಯಾವ ರೀತಿ ಹೋಗಬೇಕು, ಸೊ ಪ್ರತಿಯೊಂದು ಸಹ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ನೀಡಿದ್ದೀನಿ ಅಂತ ಅನ್ಕೋತೀನಿ. ಸೊ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಬಾಯ್.
ನೀವು.